ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಫ್ರೆಂಡ್ಸ್, ಇವತ್ತು ನಾನು ನನ್ನ ವಾರ್ಡ್ರೋಬ್ನ ನಾನು ಜೋಡಿಸ್ಕೊತಿದ್ದೀನಿ, ಹಾಗೆ ವಿಡಿಯೋನ ಮಾಡ್ತಿದ್ದೀನಿ. ಬರೀ ನಾನು ಹೇಗೆಲ್ಲ ನನ್ನ ವಾರ್ಡ್ರೋಬನ್ನು ಜೋಡಿಸ್ಕೊಂಡೆ ಅಂತ ಹೇಳಿ ತೋರಿಸ್ತೀನಿ. ಎಷ್ಟೇ ನಾವು ನೀಟಾಗಿಟ್ಟರು ಮತ್ತೆ ಅದು ಒಂದೇನಾದರೂ ತೊಗೊಳಕ್ಕೆ ಹೋದರೆ ಮತ್ತೆ ಒಂದು ಕಿತ್ತು ವಾರ್ಡ್ರೋಬು ಮತ್ತು ಇದಾಗೇ ಬಿಟ್ಟಿರ್ತಾವೆ, ಮೆಸ್ಸಪ್ ಆಗೇ ಬಿಟ್ಟಿರ್ತಾವೆ. ಹಾಗಾಗಿ ನಾನು ಯಾವ ರೀತಿ ಇವನ್ನೆಲ್ಲ ಜೋಡಿಸ್ಕೊಂಡೆ ಅಂತ ಹೇಳಿ ತೋರಿಸ್ತೀನಿ. ಇಷ್ಟು ಯಾವಾಗಲೂ ಇದಾಗಂಗಿಲ್ಲ, ಯಾಕಂದ್ರೆ ನಾನು ಹಿಂದ್ಕೊಟ್ಟು ಹಿಂದ್ಕೊಟ್ಟು ನಾನು ಸ್ವಲ್ಪ ಮಡಚಿಟ್ಕೊತ ಇರ್ತೀನಿ. ಈ ಸರ್ತಿ ಪೂರ್ತಿ ಒಂದು ತಿಂಗಳು ಸ್ವಲ್ಪ ನಮ್ಮ ತಂಗಿಯರು ಊರಿಂದ ಬಂದಿದ್ದಕ್ಕೋಸ್ಕರ ಅಲ್ಲಿ ಇಲ್ಲಿ ಹೊರಗೆ ಹೊರಗೆ ಅಡ್ಡಾಡ್ತಿದ್ದೆ. ಹಾಗಾಗಿ ಬರೀ ತೆಗೆಯೋದು ಮತ್ತು ಉಟ್ಕೊಳೋದು ಮತ್ತು ಇಡೋದು ಇದೇ ರೀತಿ ಮಾಡಿದ್ರಿಂದ ಈ ಇಷ್ಟು ಮೆಸ್ಸಪ್ ಆಗೈತೆ ನಮ್ಮ ವಾರ್ಡ್ರೋಬು. ಹಾಗೆ ಒಂದಷ್ಟು ಮೇಲಿನವೆಲ್ಲ ನಾನು ಒಂದೊಂದೇ ಶೆಲ್ಪನ್ನು ತಕ್ಕೊತ ನಾನು ಕ್ಲೀನ್ ಮಾಡ್ಕೊತ ಬರ್ತೀನಿ. ಅಷ್ಟನ್ನು ಕಿತ್ತು ಒಂದು ಕಡೆ ಹಾಕ್ಕೊಳಂಗಿಲ್ಲ. ಇಲ್ಲಿ ನೋಡ್ರಿ, ನಾನು ಕಾಟನ್ ಸೀರೆ ಬ್ಲೌಸಸ್ ಇವು ಒಂದು ಸ್ವಲ್ಪ ನಾನು ಸಿಂಪಲ್ಲಾಗಿ ಹೊಲ್ಸತ್ತೀನಿ ಫ್ರೆಂಡ್, ತೀರಾ ಗ್ರ್ಯಾಂಡಾಗಿ ನಾನು ಬ್ಲೌಸನ್ನು ಹಾಕಂಗಿಲ್ಲ. ಆದರೂ ಅವರು ಟೇಲರ್ ಸ್ವಲ್ಪ ಪರಿಚಯದವರು ಇರೋದ್ರಿಂದ ನನಗೆ ಇಷ್ಟು ಇಷ್ಟು ಚೆನ್ನಾಗಿ ಬ್ಲೌಸನ್ನು ಹೊಲ್ದು ಕೊಟ್ಟಾರ. ಆಮೇಲೆ ಅಷ್ಟೇ ಫಿಟ್ಟಾಗಿ ಮೈಯಾಗಷ್ಟೇ ಫಿಟ್ಟಿಂಗು ಅದಾವು, ಅದು ಒಂಥರ ಖುಷಿ ಐತಿ. ಲೋಟಸ್ ಚೆನ್ನಾಗಿ ಎಲ್ಲ ಬ್ಲೌಸನ್ನು ಅಂದರೆ ನಾನು ಈ ಕಾಟನ್ ಸೀರೆ ಬ್ಲೌಸ್ಗಳನ್ನು ಅಷ್ಟು ಗ್ರ್ಯಾಂಡಾಗಿ ಹೊಲ್ಸಿಲ್ಲ. ಆಮೇಲೆ ಯಾವುದೇ ಬ್ಲೌಸ್ ಆದರೂ ನಾನು ಅಷ್ಟೊಂದು ಗ್ರ್ಯಾಂಡಾಗಿ ಉಟ್ಕೊಳಂಗಿಲ್ಲ, ಒಂದು ಸ್ವಲ್ಪ ಸಿಂಪಲ್ಲಾಗೇ ಇರ್ತಾವೆ. ನಾನು ಇದು ನೋಡಿರಿ ಫುಲ್ ಸ್ಲೀವ್ಸು ಅದನ್ನ ಸ್ವಲ್ಪ ಇಟ್ಟು 3/4 ಇಟ್ಟು ನಾನು ಇದನ್ನ ಹೊಲ್ಸಿದ್ದೀನಿ. ಹಾಗೆ ರೌಂಡ್ ನೆಕ್ ಇಟ್ಟು ಇದನ್ನ ಹೊಲ್ಸಿದ್ದೀನಿ. ಮತ್ತು ಇದು ಒಂದು ಬ್ಲೌಸು, ಇದು ಅಂದರೆ ಪೂರ್ತಿಯಾಗಿ ನಾನು ಅಷ್ಟು ಕಾಟನ್ ಏನು ಮಾಡಿದ್ದೀನಿ. ಈಗ ಮೊನ್ನೆ ಬಿಸಿಲಿರೋದ್ರಿಂದ ಪೂರ್ತಿ ಬೇರೆ ಯಾವ ಸೀರೆಗಳನ್ನು ನಾನು ಉಟ್ಕೊಂಡಿಲ್ಲ ಫ್ರೆಂಡ್, ಬರೀ ಕಾಟನ್ ಸೀರೆ. ನನಗೆ ಕಾಟನ್ ಸೀರೆ ಅಂದರೆ ಭಾಳ ಇಷ್ಟ, ಯಾಕಂದ್ರೆ ಮೈ ಮೇಲೆ ಎಷ್ಟು ನೀಟಾಗಿ ಉಟ್ಕೊಂಡಿರ್ತೀವೋ ಅಷ್ಟೇ ನೀಟಾಗಿ ಕೂತ್ಕೊಂಡಿರ್ತಾವೆ. ಹಾಗಾಗಿ ನನಗೆ ಕಾಟನ್ ಸೀರೆ ಭಾಳ ಇಷ್ಟ ಆಗ್ತಾವೆ. ಯಾರೆಲ್ಲ ಕಾಟನ್ ಸೀರೆ ಇಷ್ಟಪಡ್ತೀರಾ ಅಂತ ಹೇಳಂದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕ್ರಿ. ಹಾಗೆ ನೋಡ್ರಿ, ನಾನು ಇದನ್ನ ಒಂದು ಸ್ವಲ್ಪ ಇದನ್ನು ಅಷ್ಟೇ 3/4 ಆಗಿ ಪೂರ್ತಿಯಾಗಿ ಹೊಲಿಸಿದ್ದೀನಿ. ಹಾಗೆ ಹಿಂದೆ ಒಂದು ಸ್ವಲ್ಪನೇ ಇದನ್ನು ಡಿಸೈನ್ ಇಟ್ಟವರು ಹೊಲ್ದು ಕೊಟ್ಟಾರ ನನಗೆ. ಆಮೇಲೆ ಅಷ್ಟೇ ಫಿಟ್ಟಿಂಗು ಅದ ಫ್ರೆಂಡ್ಸ್ ಎಲ್ಲ ಬ್ಲೌಸ್ ಒಂದು ಕಡೆ ನಾನು ರಾಣೆಬೆನ್ನೂರಲ್ಲಿ ಹೊಲಿಸಿರೋಂಥ ಫ್ರೆಂಡ್ ಇವು ಬ್ಲೌಸ್ ಇವು ಈಗಾದರೂ ಅಷ್ಟೇ ನೀಟಾಗಿ ಕುಂದಿರ್ತಾವೆ ಚೆನ್ನಾಗಿ. ಆಮೇಲೆ ಚೆನ್ನಾಗಿ ನಾನು ಸೀರೆನ ಜಾಸ್ತಿಯಾಗಿ ಹಾಳು ಮಾಡ್ಕೊಳಕ್ಕೆ ಹೋಗಂಗಿಲ್ಲ, ಅಷ್ಟೇ ನೀಟಾಗಿ ತೊಳಿತೀನಿ ಮತ್ತು ಅದನ್ನ ಯಾವ ರೀತಿ ಮಡಚಿಡ್ಬೇಕು ಆ ರೀತಿ ನಾನು ಮಡಚಿಟ್ಕೊತೀನಿ. ಇಲ್ಲಿ ನೋಡಿರಿ, ಇದು ಆಯಾ ಸೀರೆ ಜೊತೆಗೆ ನಾನು ಈಗೇನು ಕಾಟನ್ ಸೀರೆಗಳನ್ನು ಮಿಕ್ಸ್ ಆ್ಯಂಡ್ ಮ್ಯಾಚ್ ಇರುವಂಥವು ಬೇರೆ ಬೇರೆ ಇಟ್ಕೊಂಡಿರ್ತೀನಿ. ಈಗ ದಡಿ ಇರುವಂಥವು ಮಾತ್ರ ಅದರಲ್ಲೇ ಅದರಲ್ಲೇ ಹಾಕಿ ನಾನು ಸೀರೆ ಜೊತೆಗೆ ಹೊಲಿಸಿರುವಂಥ ಮಡಚಿಟ್ಟಿರ್ತೀನಿ. ಅಂದರೆ ನಮಗೆ ಬೇಕಂದಾಗ ಪಟ್ಟನ್ ಸಿಗ್ತಾವು. ಆಮೇಲೆ ಇಲ್ಲಿ ನೋಡ್ರಿ, ನಾವು ಸೀರೆ ಮಡ್ಚೋವಾಗ ಈ ರೀತಿ ದಡಿನ ನಾವು ಒಳಗೆ ಹಾಕಿ ಮಡ್ಚೋದ್ರಿಂದ ದಡಿ ಎಲ್ಲ ಮುದ್ದೆ ಮುದ್ದೆ ಆಗಿಬಿಡ್ತಾವೆ. ಈ ರೀತಿ ನಾವು ಒಂದು ಕಡೆ ಈ ರೀತಿ ಮಡಚಿ ಮತ್ತು ಬ್ಲೌಸ್ ಇಟ್ಟು ಆ ಕಡೆಯಿಂದ ಅದನ್ನ ಹೊಳ್ಳಿಸಿ ನಾವು ಮಡಚಿಟ್ಟಿವಿ ಅಂದ್ರೆ ಈ ದಡಿ ನಮಗೆ ಮುದ್ದೆ ಆಗಂಗಿಲ್ಲ, ಯಾವಾಗಿದ್ರೂ ನೀಟಾಗಿ ಇರ್ತಾವೆ. ನಾವು ಇಲ್ಲಾಂದ್ರೆ ಮಡಿಕ್ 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 ಅದಂಗೆ ಬಿಟ್ಟಿರ್ತಾವೆ ನೋಡ್ರಿ. ಎಲ್ಲನೂ ನಾನು ಅದೇ ರೀತಿ ಮಡಚಿಟ್ಕೊಂಡಿದ್ದೀನಿ. ಇದೊಂದು ಟಿಪ್ಸ್ ಫ್ರೆಂಡ್ಸ್ ನಿಮ್ಗೆ, ಒಳಗೆ ಮಾಡಿ ದಡಿನ ಒಳಗೆ ಮಾಡಿ ಮಡ್ಚೋದ್ರಿಂದ ದಡಿ ಎಲ್ಲ ಮುದ್ದೆ ಮುದ್ದೆ ಆಗ್ತಾವೆ. ಅದಕ್ಕೋಸ್ಕರ ದಡಿನ ನಾವು ಮೇಲೆ ಮಾಡಿ ಇದನ್ನು ಒಳಗೆ ಈ ರೀತಿ ಒಳಗೆ ಹಾಕಿ ಮಡ್ಚೋದ್ರಿಂದ ನಮ್ಮ ಸೀರೆ ದಡಿ ಮುದ್ದೆ ಆಗಂಗಿಲ್ಲ. ನೋಡ್ರಿ, ಇಲ್ಲೂ ಒಂದು ಬ್ಲೌಸ್ ಐತಿ, ಇದನ್ನು ಕಾಟನ್ ಸೀರೆನೇ. ನೀಟಾಗಿ ಎಷ್ಟು ಚೆನ್ನಾಗಿ ಕುಂದಿರ್ತಾವೆ ಅಂದ್ರೆ ನನಗೆ ಕಾಟನ್ ಸೀರೆ ಅಂದ್ರೆ ಭಾಳ ಇಷ್ಟ. ಒಟ್ಟು ಎಲ್ಲ ಕಲರು ಒಂದೊಂದು ಕಾಟನ್ ಸೀರೆ ನಾನು ಇಟ್ಕೊಂಡಿದ್ದೀನಿ. ಹಾಗೆ ಅವನ್ನ ಮೇಂಟೈನ್ ಮಾಡೋದು ಕಷ್ಟ ಅಂತಾರೆ, ನನಗೇನದು ಮೇಂಟೈನ್ ಮಾಡೋದು ಅಷ್ಟು ಕಷ್ಟ ಅನ್ಸಂಗಿಲ್ಲ. ಅದನ್ನು ನೀಟಾಗಿ ತೊಳೆದು ನಾವು ಜಾಡಿಸಿ ಒಣಗಿಸಿಟ್ಬಿಟ್ಟು ನಾವು ನೀಟಾಗೇ ಇರ್ತಾವೆ. ನಾನು ಒಂದು ಸರ್ತಿನೂ ಐರನ್ನು ಮಾಡಿಲ್ಲ ಫ್ರೆಂಡ್ಸ್ ಸೀರೆನ, ನಿಜ ಹೇಳ್ಬೇಕಂದ್ರೆ. ಇವೆಲ್ಲ ನೋಡ್ರಿ ಅಷ್ಟೇ, ಅಂದರೆ ಸೂಕ್ಷ್ಮವಾಗಿ ತೊಳಿಬೇಕು ನಾವು, ದಬ ದಬ ಅಂತ ಒಗೆಯೋದು ಅಂಥವೆಲ್ಲ ಮಾಡಬಾರ್ದು. ಇಲ್ಲಿ ಒಂದು ಬ್ಲೌಸ್ ಐತೆ ನೋಡ್ರಿ, ಇದನ್ನು ನಾನು ಸಿಂಪಲ್ಲಾಗಿ ಹೊಲ್ದು ಕೊಡ್ರಿ ಅಂದು ಅವರಷ್ಟು ನೀಟಾಗಿ ಸ್ವಲ್ಪ ಏನೇನೋ ಚೆನ್ನಾಗೆಲ್ಲ ಹಿಂದೆ ದಡಿ ಹಚ್ಚಿ ಎಲ್ಲ ಚೆಂದಾಗಿ ನಂಗೆ ಹೊಲ್ದು ಕೊಟ್ಟಾರ. ಇದು ಭಾಳ ಚೆನ್ನಾಗೈತಿ ಬ್ಲೌಸು. ಇದು ಈ ಸೀರೆನೂ ನನಗೆ ಭಾಳ ಇಷ್ಟ ಆಗುತ್ತೆ. ಇದು ಫುಲ್ಲು ಕಾಟನ್. ಮೊನ್ನೆ ಶೆಕೆ ಇರೋದ್ರಿಂದ, ಭಾಳ ಶೆಕೆ ಇರೋದ್ರಿಂದ ಬೇರೆ ಸೀರೆ ನಾನು ತೆಗ್ದಿಲ್ಲ. ಎಲ್ಲ ಒಂದು ನಾಲ್ಕೈದು ಸೀರೆ ಅಂದರೆ ಒಂದೊಂದೇ ಸರ್ತಿ ನಾನು ಉಟ್ಟಿಟ್ಟಿರೋದ್ರಿಂದ ಇನ್ನೊಂದು ಇನ್ನೊಂದು ಸರ್ತಿ ಇದನ್ನ ಉಟ್ಕೊಂಡ್ರಾತು ಅಂತೇಳಂದು ನಾನು ಇವನ್ನ ಸಪ್ರೇಟಾಗಿ ಇಟ್ಟಿರ್ತೀನಿ, ಟ್ರಿಜೂರಿಲಿ ಇಡಂಗಿಲ್ಲ. ನೋಡ್ರಿ ಫ್ರೆಂಡ್ಸ್, ಫೈನಲಾಗಿ ನಮ್ಮ ಈ ವಾರ್ಡ್ರೋಬನ್ನು ನಾನು ನೀಟಾಗಿ ಹೊಂದಿಸಿಟ್ಕೊಂಡಿನಿ. ಹಾಗೆ ನಾನು ಸೀರೆ ಬಗ್ಗೆ ಹೇಳ್ತಿದ್ದೆ. ಈ ಸೀರೆನ ನಾನು ಒಂದೊಂದು ಸರ್ತಿ ಈ ದೇವಸ್ಥಾನಕ್ಕೆ ಹೋಗಿ ಒಂದು ಗಂಟೆ 2 ಗಂಟೆ ಹೋಗಿರ್ತೀವಿ, ಬಂದ ತಕ್ಷಣ ಅದನ್ನ ತೆಗೆದು ತೊಳೆಯೋಕೆ ಮನಸ್ಸಾಗಂಗಿಲ್ಲ. ಹಾಗಾಗಿ ಏನು ಮಾಡ್ತೀನಿ ನಾನು, ಒಂದು ಎರಡು ಸರ್ತಿ ಮೂರು ಸರ್ತಿ ಉಡೋವರೆಗೂ ಅವನ್ನ ಹಾಗೆ ಇಟ್ಕೊಂಡಿರ್ತೀನಿ. ಆಮೇಲೆ ಎಲ್ಲ ತೊಳೆದು ಟ್ರಿಜುರಿಯಲ್ಲಿ ನಾನು ಇಡ್ತೀನಿ. ನೋಡ್ರಿ, ಫಸ್ಟಿಗೆ ನಾನು ಇವಷ್ಟು ವೈಟ್ ಬಟ್ಟೆ ಫ್ರೆಂಡ್ಸ್, ಇವು ವೈಟ್ ಬಟ್ಟೆನ ನಾನು ಏನು ಮಾಡ್ತೀನಿ, ಈಗ ಹಬ್ಬಕ್ಕೆ ಗಂಡ್ಮಕ್ಳೆಲ್ಲ ಉಟ್ಕೊಳೋಂಥವು ಪಂಚೆ ಶಲ್ಯ ಎಲ್ಲ ಅದಾವೆ ಇದ್ರೊಳಗೆ. ಆಮೇಲೆ ಲುಂಗಿಗಳು ಯಾರಾದರೂ ಬಂದಾಗ ಬೇಕಾಗತ್ತಂತ ಲುಂಗಿ ಇಟ್ಟೈತಲ್ಲಿ. ಆಮೇಲೆ ಒಂದಿಷ್ಟು ಕರ್ಚಿಪ್ಸ್ ಹೊಸವು, ಹಾಗೆ ಒಂದೆರಡು ಸಾಕ್ಸು, ಮತ್ತು ಈ ಸೀರೆಗಳನ್ನು ನಾನು ಇನ್ನೊಂದು ಇನ್ನೊಂದು ಸರ್ತಿ ಉಟ್ಟು ತೊಳೆದಿಟ್ರಾತು ಅಂತ ಇಟ್ಕೊಂಡಿನಿ. ಹಾಗೆ ಇದು ಮೇಲಿರೋ ಡ್ರೆಸ್ ಅದು ಫ್ರೆಂಡ್ಸ್, ಅದು ಒಂದು ಸ್ವಲ್ಪ ಗ್ರ್ಯಾಂಡ್ ಆಗೈತಿ, ನಮ್ಮಣ್ಣ ರಾಖಿ ಹಬ್ಬಕ್ಕೆ ಕೊಡಿಸಿರೋವಂಥದ್ದು. ಹಾಗಾಗಿ ಅದ್ರ ಕೆಳಗಿರೋದು ಒಂದು ಕಾಟನ್ ಡ್ರೆಸ್ಸು, ಅದನ್ನು ನಾನು ಎಲ್ಲಾದರೂ ಹೋಗ್ಬೇಕಾದ್ರೆ ಐರನ್ ಮಾಡಿ ಉಟ್ಕೊತೀನಿ. ಹಾಗೆ ಒಂದೆರಡು ಸ್ಕಾರ್ಪು ಹಾಗೆ ಸ್ವೆಟರ್ಸ್ ಅಲ್ಲಿ ಇಟ್ಟಿದ್ದೀನಿ ನಾನು. ಅಂದರೆ ಅವು ರೇರಾಗಿ ಯೂಸ್ ಮಾಡೋವಂಥವು, ಭಾಳ ಬೇಗ ಹಗಲೆಲ್ಲ ತೆಗೆಯುವಂಥವಲ್ಲ, ಹಾಗಾಗಿ ಮೇಲೆಲ್ಲ ಹೊಂದಿಸ್ಕೊಂಡಿರ್ತೀನಿ ಅವನ್ನ. ಈ ಕಡೆ ನಮ್ಮ ಮನೆಯವ್ರ ಪ್ಯಾಂಟು ಮತ್ತು ಶರ್ಟು ಇವನ್ನ ತೊಳೆದು ತೊಳೆದು ಈ ರೀತಿ ಹೊಂದಿಸಿಟ್ಟಿರ್ತೀನಿ. ಅವ್ರಿಗೆ ಬೇಕಂದಾಗ ಅವರು ತೆಗೆದು ಐರನ್ ಮಾಡ್ಕೊತಾರೆ. ಮತ್ತು ಈ ಕಡೆ ಎಲ್ಲ ಟವಲ್ಸನ್ನು ಹೊಂದಿಸಿಟ್ಕೊಂಡಿನಿ. ಒಂದು ಕಡೆ ಲಂಗ, ಒಂದು ಕಡೆ ನೈಟಿ ಮತ್ತು ಬ್ಲೌಸಸ್. ಇವಷ್ಟು ಬ್ಲೌಸ್ನ ಒಂದು ಬಾಕ್ಸಲ್ಲಿ ಹಾಕಿ ನಾನು ಇಟ್ಟಿದ್ದೀನಿ. ಇದು ಮೂರನೇ ಶೆಲ್ಫ್ ಫ್ರೆಂಡ್ಸ್. ಇದು ಮೂರನೇ ಶೆಲ್ಫಲ್ಲಿ ನಾನು ಏನು ಮಾಡೀನಿ, ಅಷ್ಟು ಅಂದರೆ ನಾನು ಅಮಾವಾಸ್ಯೆ, ಹುಣ್ಣಿಮೆ ಮತ್ತು ಈ ಮಂಗಳವಾರ ಶುಕ್ರವಾರ ಒಂದು ಸ್ವಲ್ಪ ನಾನು ಸೀರೆ ಉಡ್ತೀನಿ ಮನೇಲಿ. ಹಾಗಾಗಿ ಒಂದು ಸ್ವಲ್ಪ ಈ ಬ್ಲೌಸಸ್ನೆಲ್ಲ ನಾನು ಡೈಲಿ ವೇರ್ ಬ್ಲೌಸಸ್ಸು ಈ ಬಾಕ್ಸಲ್ಲಿ ಹಾಕಿ ನಾನು ತೆಗೆದಿಟ್ಟಿದ್ದೀನಿ. ಹಾಗೆ ಇಲ್ಲಿ ಇನ್ನೂ ಒಂದು ಬಾಕ್ಸ್ ಐತಿ. ಈ ಬಾಕ್ಸ್ ಒಳಗೆ ನನಗೆ ಈ ಪ್ಯಾಂಟೀಸು ಮತ್ತು ಬ್ರಾಸು ಎಲ್ಲನೂ ನಾನಿಲ್ಲಿ ಮಡಿಚಿ ಮಡಿಚಿ ನೀಟಾಗಿ ಇಟ್ಕೊಂಡಿರ್ತೀನಿ ಪೂರ್ತಿಯಾಗಿ. ಅದೊಂದು ಬಾಕ್ಸು, ಆಮೇಲೆ ಕರ್ಚಿಪ್ಸು ಅಲ್ಲೇ ಅದಾವು, ಬೇಕಂದಾಗ ನಮ್ಗೆ ಬೇಗನೆ ಸಿಗ್ತಾವೆ ಅಂತೇಳಂತ ನೋಡಲ್ಲ. ನಾನು ಈಗ ನಾಲ್ಕನೇ ಶೆಲ್ಫಿಗೆ ಬಂದಿದ್ದೀನಿ. ಇಲ್ಲಿ ಏನಾಗೈತಿ, ಇಲ್ಲೆಲ್ಲ ಸೀರೆನ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾನಿಲ್ಲಿ ಈ ಶುಕ್ರವಾರ ಮಂಗಳವಾರ ಹಿಂಗೆಲ್ಲ ಉಡ್ತೀನಿ ಅಂದಲ್ಲ, ಆವಾಗಿನ ಸೀರೆಗಳನ್ನು ನಾನಿಲ್ಲಿ ಇಟ್ಕೊಂಡಿದ್ದೀನಿ. ಮತ್ತು ಇಲ್ಲೊಂದು ಸ್ವಲ್ಪ ವೇಲ್ಸು, ಹಾಗೆ ಇಲ್ಲಿ ಡೈಲಿ ವೇರ್ ಎಲ್ಲಾದರೂ ಹೋಗುವಾಗ ಬರುವಾಗ ಬೇಗ ಉಟ್ಕೊಳೋದಕ್ಕಂತ ಹೇಳಂದು ಒಂದಿಷ್ಟು ಡ್ರೆಸ್ಸಸ್ಸು ಮತ್ತು ವೇಲು ಮತ್ತು ಟಾಪು ಎಲ್ಲನೂ ಇಲ್ಲಿ ಟಾಪು, ಲೆಗ್ಗಿನ್ಸು, ವೇಲು ಎಲ್ಲನೂ ನಾನಿಲ್ಲಿ ಇಟ್ಕೊಂಡಿದ್ದೀನಿ. ನಾನು ಒಬ್ಬಕ್ಕೆ ತೆಗೆಯೋದು ಇಡೋದು ಮಾಡೋದ್ರಿಂದ ಇವು ಅಷ್ಟೊಂದೇನು ಮೆಸಪ್ಪ ಆಗಲ್ಲ. ನಾನೇನಾದರೂ ಹಂಗೆ ತೆಗಿಬೇಕಾದ್ರೆ ಬಿದ್ದರೆ ನಾನು ಆವಾಗಲೇ ಮಡಚಿಟ್ಬಿಡ್ತೀನಿ ಅವನ್ನ. ಯಾವಾಗಾದರೂ ಒಂದು ತಿಂಗಳಿಗೆ ಒಂದು ಸರ್ತಿ ಈ ರೀತಿ ನಾನು ತೆಗೆದು ಎಲ್ಲ ನೀಟಾಗಿ ಮಾಡಿ ಇಟ್ಕೊತೀನಿ. ಇಲ್ಲಿ ನೋಡ್ರಿ, ಕೆಳಗಿರೋ ಲಾಸ್ಟ್ ಶೆಲ್ಫಲ್ಲಿ ಏನು ಇಟ್ಟಿದ್ದೀನಿ ಅಂದರೆ ಇವು ಯಾರಿಗಾದ್ರೂ ಕೇಳಿದರೆ ಕೊಟ್ಟರಾಯ್ತು ಅಂತೇಳಂತ ಇರುವಂಥ ಸೀರೆಗಳನ್ನು ನಾನು ಲಾಸ್ಟಿಗೆ ಇಟ್ಕೊಂಡಿರ್ತೀನಿ. ಒಂದಿಷ್ಟು ಪ್ಯಾಂಟ್ ಶರ್ಟ್ ಅದಾವು ಅವು. ಆಮೇಲೆ ಇವೆಲ್ಲ ಬ್ಲೌಸಸ್ ಒಂದಿಷ್ಟು ನನಗೆ ಬೇಡವಾಗಿರೋ ಬ್ಲೌಸನ್ನು ಈ ಬಾಕ್ಸ್ನಲ್ಲಿ ಹಾಕಿಟ್ಟಿರ್ತೀನಿ. ಹಾಗೆ ಒಂದಿಷ್ಟು ಬ್ಲೌಸ್ ಪೀಸನ್ನು ನಾನು ಇದ್ರಾಗ ಇಟ್ಕೊಂಡಿನಿ. ಬೇಡವಾಗಿರೋ ಅಂದರೆ ಚೆನ್ನಾಗಿದ್ದಾವೆ ಫ್ರೆಂಡ್ಸ್, ಏನು ಹಾಳಾಗಿಲ್ಲ, ಒಳ್ಳೊಳ್ಳೆ ಬ್ಲೌಸಸ್ ಅದಾವು. ಯಾರಿಗಾದ್ರೂ ಕೇಳಿದರೆ ಕೊಟ್ರಾತು ಅಂತೇಳಿ ಒಂದು ತೆಗೆದು ಇಟ್ಕೊಂಡಿದ್ದೀನಿ. ನಾನೇ ಯಾರಿಗಾದ್ರೂ ಈಗ ಬರ್ತಿರ್ತಾರಲ್ಲ ಅವ್ರಿಗೆ ಕೊಟ್ಟು ಬೇಡ ಅಂದದನ್ನೆಲ್ಲ ಇಂಥದ್ರಾಗ ಹಾಕಿಟ್ಕೊಂಡಿರ್ತೀನಿ. ಅಂದರೆ ಬೇಗನೆ ಸಿಗ್ತಾವೆ ಅಂತೇಳಂದು ಈ ರೀತಿ ನಾನು ಹಾಕಿಟ್ಕೊಂಡಿರ್ತೀನಿ. ನನ್ನ ಪೂರ್ತಿ ಇದು ಒಂದು ಶೆಲ್ಫಿನ ಜೋಡಣೆ ರೆಡಿ ಆಗೈತಿ ನೋಡಿರಿ. ಎಷ್ಟು ಚೆನ್ನಾಗೆಲ್ಲ ಹೊಂದಿಸ್ಕೊಂಡೀನಿ ನಾನು. ನಿಮಗೂ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಮತ್ತು ಇನ್ನೊಂದು ಶೆಲ್ಫಿಗೆ ಬರ್ತೀನಿ ನಾನಿಲ್ಲಿ. ಇಲ್ಲಿ ಏನು ಮಾಡಿದ್ದೀನಿ ಅಂದರೆ ನಾನು ಇಲ್ಲೊಂದು ಈ ಶರ್ಟಿನ ಬಾಕ್ಸ್ ಬರ್ತಾವಲ್ಲ, ಆ ಬಾಕ್ಸಲ್ಲಿ ನಾನು ಒಂದಿಷ್ಟು ಪ್ಲಾಸ್ಟಿಕ್ ಕವರ್ನ ಹಾಕಿಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಅಂದರೆ ದೊಡ್ಡ ದೊಡ್ಡ ಪ್ಲಾಸ್ಟಿಕ್ಕಿನ ಕವರ್ ಈಗ ನಮ್ಗೆ ಡ್ರೆಸ್ಸಸ್ ಎಲ್ಲ ಹಾಕಿ ಕೊಟ್ಟಿರ್ತಾರಲ್ಲ, ಪ್ಯಾಂಟ್ ಶರ್ಟ್ ಹಾಕಿ ಕೊಟ್ಟಿರ್ತಾರೆ, ಅವನ್ನೆಲ್ಲ ಚೆನ್ನಾಗಿ ಚೆನ್ನಾಗಿರ್ತಾವೆ, ಬೇಕಂದಾಗ ಯೂಸ್ ಮಾಡ್ಕೊಳಕ್ಕೆ ಬರ್ತದಂತೆ ಈ ರಟ್ಟೆ ಬಾಕ್ಸ್ನಲ್ಲಿ ಹಾಕಿ ನಾನು ಮೇಲೆ ಇಟ್ಕೊಂಡಿದ್ದೀನಿ. ಹಾಗೆ ಯಾರಾದರೂ ಈಗ ಮನೆಗೆ ಗೃಹ ಪ್ರವೇಶಕ್ಕಂತ ಮದುವೆಗಂತ ಕರೆಯಕ್ಕೆ ಬಂದಿರ್ತಾರಲ್ಲ, ಅಂಥವ್ರು ಸೀರೆ ಎಲ್ಲ ಕೊಟ್ಟಿರ್ತಾರೆ, ಅವನ್ನೆಲ್ಲ ನಾನು ಇಲ್ಲಿ ಜೋಡಿಸಿಟ್ಕೊಂಡಿನಿ. ಹಾಗೆ ನಮ್ಮ ಮನೆಯವರು ಒಂದೆರಡು ಪ್ಯಾಂಟು ಶರ್ಟು ಯೂಸ್ ಮಾಡಿ ಹೊಸವು ಇರೋದ್ರಿಂದ ಮೇಲೆ ಇಲ್ಲೇ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಕಡೆ ಅವು ಹೊಲಿಸುವಂಥ ಬಟ್ಟೆ ಅವನ್ನೆಲ್ಲ ಮೇಲೆ ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಒಂದು ಸೈಡಿಗೆ ಟೀ ಶರ್ಟ್ ಹೊಂದಿಸ್ಕೊಂಡಿನಿ, ಒಂದು ಸೈಡಿಗೆ ಬರ್ಮೋಡ ಮತ್ತು 3/4 ಹಾಗೆ ನೈಟ್ ಪ್ಯಾಂಟ್ಸನ್ನು ಇಟ್ಕೊಂಡಿದ್ದೀನಿ. ಇಲ್ಲಿ ಬನಿಯನು ಡ್ರೈಯರು ಒಂದು ರಟ್ಟಿನ ಬಾಕ್ಸ್ ಇಟ್ಟಿದ್ದೀನಿ, ಅದ್ರ ಮೇಲೆ ಒಂದು ಕಡೆ ಬನಿಯನು ಒಂದು ಕಡೆ ಡ್ರೈಯರು ಕೆಳಗೆ. ಯಾಕಂದರೆ ನಾನು ಬನಿಯನ್ ಒಳಗೆ ಡ್ರೈಯರನ್ನು ಜೋಡಿಸಿಟ್ರೆ ಅದನ್ನು ತಗೊಂಡದ್ರಾಗ ಒಂದಕ್ಕೊಂದು ಕೆಳಗೆ ಬಿದ್ದೆಲ್ಲ ಮತ್ತೆ ಮಡಿಕೆ ಬಿಚ್ಚಿಬಿಡ್ತಿದ್ವು. ಹಾಗಾಗಿ ಏನು ಮಾಡೀನಿ, ಈಗ ಬಾಕ್ಸ್ ಮಾಡೀನಿ. ಅಲ್ಲಿ ಒಂದು ರಟ್ಟಿನ ಬಾಕ್ಸು, ಅದ್ರ ಮೇಲೆ ಬನಿಯನ್ ಇಟ್ಟಿರ್ತೀನಿ, ಒಳಗೆ ಡ್ರೈಯರ್ ಇಟ್ಟಿರ್ತೀನಿ. ಹಾಗಾಗಿ ಅವು ಒಂದೊಂದೇ ತಗೊಂಡದ್ರಿಂದ ಅವೇನು ಜಾಸ್ತಿ ಮಡಿಕೆ ಬಿಚ್ಚಂಗಿಲ್ಲ. ನನಗೆ ಇಲ್ಲೇ ಪಕ್ಕಕ್ಕೆ ನನಗೆ ಕನ್ನಡಿ ಇರೋದ್ರಿಂದ ನಾನೇನು ಮಾಡೀನಿ, ಇಲ್ಲಿ ನೋಡ್ರಿ, ಇವನ್ನೆಲ್ಲ ನಾನು ಒಂದು ಶೆಲ್ಫ್ ಪೂರ್ತಿ ಅದಕ್ಕಾಗೇ ನಾನು ಇಲ್ಲಿ ಬಿಟ್ಕೊಂಡಿದ್ದೀನಿ. ಇಲ್ಲಿ ಲಿಪ್ಪಾಮು, ಕುಂಕುಮ, ಹಾಗೆ ಎಣ್ಣೆ, ಮತ್ತು ಸ್ಟಿಕ್ಕರ್ಸನ್ನು ಇದು ನೋಡ್ರಿ, ಇದೊಂದು ಪರ್ಸ್ನಲ್ಲಿ ಸ್ಟಿಕ್ಕರ್ಸ್ ಹಾಕಿಟ್ಕೊಂಡಿನಿ ನಾನು. ಹಾಗೆ ಮಾಯ್ಶ್ಚರೈಸರ್ಸು, ಆಮೇಲೆ ಸನ್ಸ್ಕ್ರೀನು ಎಲ್ಲನೂ ಒಟ್ಟು ಈ ಒಂದು ಇದರಲ್ಲಿ ನನಗೆ ಕೈ ಹಾಕಿದ್ರೆ ಎಲ್ಲನೂ ಇಲ್ಲಿ ಸಿಗ್ತವೆ. ಅಲೋವೆರಾ, ಗ್ಲಿಸರಿನು, ಮತ್ತು ಕೊಬ್ಬರಿ ಎಣ್ಣೆ ಎಲ್ಲ, ಪೌಡರು, ಬಾಡಿ ಲೋಷನ್ನು ಎಲ್ಲನೂ, ಬಾಚಣಿಕೆ ಎಲ್ಲನೂ ಇಲ್ಲಿ ನಾನು ಹೊಂದಿಸಿಟ್ಕೊಂಡಿರ್ತೀನಿ. ಈ ಬಾಕ್ಸಸ್ಸಲ್ಲಿ ಏನದಾವು ಅಂದ್ರೆ ಕ್ಲಿಪ್ಪು, ಹೇರ್ ಪಿನ್ಸು, ಪಿನ್ಸು, ಮತ್ತು ಅಲ್ಲೊಂದೆರಡು ಬಳೆ ಇಟ್ಟಿದ್ದೇನಲ್ಲ, ಅವು ಹರಳಿನ ಬಳೆ. ಅಲ್ಲಿ ಬೀರುಲಿ ಇಟ್ಟರೆ ಬಿದ್ದರೆ ಹರಳು ಉದುರ್ತಾವ ಅಂತೇಳಿ ಅಂದ್ರೆ ಅಲ್ಲೇ ಸೇಫ್ ಆಗಿರ್ತಾವಂತ ಅಲ್ಲೇ ಇಟ್ಟಿನಿ. ಹಾಗೆ ಇಲ್ಲೊಂದು ಶೆಲ್ಫ್ ಇಟ್ಕೊಂಡಿನಿ, ಅಲ್ಲೇ ಒಂದಿಷ್ಟು ಟಿಕಳಿ ನನಗೆ ಸ್ಟಿಕ್ಕರ್ಸಿನ ಒಂದು ಬಾಕ್ಸಸ್ ಇಟ್ಕೊಂಡಿನಿ. ಹಾಗೆ ಸ್ಟಿಕ್ಕರು, ಕ್ಲಿಪ್ಸು ಮತ್ತು ಲಿಪ್ಪಾಮು ಅವನ್ನೆಲ್ಲನೂ ಅಲ್ಲಿ ನಾನು, ಆಮೇಲೆ ಕಾಜಲ್ ಅವನ್ನೆಲ್ಲ ನಾನು ಶೆಲ್ಫಲ್ಲಿ ಹಾಕಿಟ್ಕೊಂಡಿದ್ದೀನಿ. ಇಲ್ಲಿ ನೆಕ್ಸ್ಟ್ ಶೆಲ್ಫಿಗೆ ಬಂದರೆ ಇಲ್ಲಿ ನನ್ನ ವ್ಯಾನಿಟಿ ಬ್ಯಾಗು ಹಾಗೆ ಪರ್ಸು ಎಲ್ಲನೂ ನಾನು ಇದರಲ್ಲಿ ಹೊಂದಿಸಿಟ್ಕೊಂಡಿದ್ದೀನಿ.
ಮತ್ತು ಒಂದು ನಾನು ಹೇರ್ ಡ್ರೈಯರನ್ನು ಇಲ್ಲಿ ಇಟ್ಕೊಂಡಿನಿ. ಬೇಕಂದಾಗ ಅಂದರೆ ಬೇಗ ಬೇಗ ಸಿಗೋವಂಥವೆಲ್ಲ ಕಣ್ಣಿಗೆ ಕಾಣೋಂಥವು ಇದ್ದರೆ ನಮಗೆ ಬೇಗ ಬೇಗ ಸಿಗ್ತವೆ, ಇಲ್ಲಾಂದ್ರೆ ಕಿತ್ತು ಕಿತ್ತು ಹಾಕ್ಬಿಡ್ತೀವಿ. ಇಲ್ಲಿ ನೋಡಿರಿ, ಬೇಗನೆ ಎಲ್ಲಾದರೂ ಹೋಗ್ಬೇಕಂದ್ರೆ ನನಗೆ ಎರಡು ಬ್ಯಾಗ್ ಅದಾವ, ಅಲ್ಲಿ ಒಂದು ರಬ್ಬರ್ ಹಾಕಿಟ್ಟೆ ನಾನು, ಅಂದ್ರೆ ಅಲ್ಲಿ ಇಲ್ಲಿ ಇಟ್ಟರೆ ಸಿಗಂಗಿಲ್ಲ ಅಂತೇಳಂದು. ಇದು ಲಾಸ್ಟ್ ಶೆಲ್ಫಲ್ಲಿ ಎಲ್ಲನೂ ಇವು ನೋಡ್ರಿ, ಕಾಟನ್ ಪ್ಯಾಡ್ಸು, ಹಾಗೆ ಇಲ್ಲೊಂದೆರಡು ಕ್ಲಿಪ್ಸ್ ಅದಾವು, ಅದು ರೇರಾಗಿ ಯೂಸ್ ಮಾಡೋಂಥವು ಬಳೆಗಳು, ಇವನ್ನೆಲ್ಲನೂ ಒಂದು ಬಾಕ್ಸಲ್ಲಿ ನಾನು ಹಾಕಿ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿನಿ. ಈ ರೀತಿ ನಮ್ಮ ಶೆಲ್ಫನ್ನು ಇನ್ನೊಂದು ಶೆಲ್ಫನ್ನು ನಾನು ರೆಡಿ ಮಾಡ್ಕೊಂಡಿದ್ದೀನಿ. ನಾನು ಜೋಡಿಸಿರುವಂಥ ಬಟ್ಟೆಗಳನ್ನ ನೋಡಿದ್ರೆ ನಿಮಗೆ ಖುಷಿ ಆಗೈತೆ ಅಂತ ತಿಳ್ಕೊಂಡಿದ್ದೀನಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಆಗೈತೆ ಅಂತ ತಿಳ್ಕೊಂಡಿದ್ದೀನಿ, ಯೂಸ್ಫುಲ್ ವಿಡಿಯೋ ಅಂತ ನಾನು ಅಂದ್ಕೊಂಡಿದ್ದೀನಿ. ನಿಮಗೆಲ್ಲರಿಗೂ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕೋದನ್ನು ಮರಿಬೇಡಿ ಫ್ರೆಂಡ್ಸ್. ಮತ್ತು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಾನು ಮತ್ತೆ ಮುಂದೆ ಒಂದು ಒಳ್ಳೆ ವಿಡಿಯೋದೊಂದಿಗೆ ಬರ್ತೀನಿ. ನೋಡಿರಿ, ಈ ರೀತಿ ಎಲ್ಲ ನಾವು ನೀಟಾಗಿ ಜೋಡಿಸಿಟ್ಕೊಂಡ್ರೆ ನಮಗೆ ಬೇಗ ಬೇಗ ನಮಗೆ ಬಟ್ಟೆಗಳು ಸಿಗ್ತಾವು. ಹಾಗೆ ನಾವು ಅವು ಕಿತ್ತು ಬಂದಾಗ ನಾವು ನೀಟಾಗಿ ಅವನು ಹೊಂದಿಸ್ಕೊಂಡು ಇಟ್ಕೊಂಡ್ಬಿಟ್ರೆ ನಾವು ಜಾಸ್ತಿ ಕೆಲಸ ಆಗಂಗಿಲ್ಲ ಅಂತ ಎಂದು ಹೇಳ್ತೀನಿ. ಮತ್ತೆ ಮುಂದೆ ಒಂದು ಒಳ್ಳೆ ವಿಡಿಯೋದೊಂದಿಗೆ ಬರ್ತೀನಿ. Bye friends, bye.